ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್. ಫ್ರೆಂಡ್ಸ್, ಇವತ್ತು ನಾವು ಒಂದು ಹೊಸ ಹುದ್ದೆಯ ಬಗ್ಗೆ ನಾವೇನು ಮಾಡುವ ಅಂದರೆ ನೋಡ್ಕೊಳ್ಳುವ. ಅದು ಕೇಂದ್ರ ಸರ್ಕಾರದ ಹುದ್ದೆ, ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಯಾದಂತಹ RRBಗೆ ಸಂಬಂಧಪಟ್ಟಂತಹ ಒಂದು ಹುದ್ದೆ. ಇತ್ತೀಚೆಗೆ ಏನು ಮಾಡಿದ್ದಾರೆ ಅಂದರೆ ರೈಲ್ವೆ ನೇಮಕಾತಿಯಲ್ಲಿ RRB NTPC ಅನ್ನುವಂಥ ಒಂದು ಹುದ್ದೆಗೆ ಏನು ಮಾಡಿದ್ದಾರೆ ಅಂದರೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಅದರ ಬಗ್ಗೆ ನಾವು ಏನು ಮಾಡುವ ಅಂದರೆ ಇವತ್ತು ಕಂಪ್ಲೀಟಾಗಿ ನೋಡ್ಕೊಳ್ಳುವ. ಅಂದರೆ ಯಾವ ರೀತಿ ಎಕ್ಸಾಮ್ ಇರುವಂಥದ್ದು, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಎಷ್ಟು ಹುದ್ದೆಗಳುಂಟು, ಯಾವ ಒಂದು ಇಲಾಖೆಗಳುಂಟು, ಎಲ್ಲ ನಾವು ಕಂಪ್ಲೀಟಾಗಿ ಏನು ಮಾಡುವ ಅಂದರೆ ನೋಡ್ಕೊಳ್ಳುವ. ಮೊದಲನೇದು ಹೇಳಬೇಕಂದ್ರೆ RRB ಅಂದರೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್. ಯಾವ ರೀತಿ ನಮ್ಮಲ್ಲಿ KEA, KPSC, UPSC, SSC ಅಂತ ಇರ್ತದೆ, ಅದೇ ರೀತಿ ರೈಲ್ವೆಗೆ ಸಂಬಂಧಪಟ್ಟಂತಹ ಎಲ್ಲ ಒಂದು ನೋಟಿಫಿಕೇಷನ್ಗೆ ಎಕ್ಸಾಮ್ ಮಾಡುವವರು ಯಾರಂದರೆ RRB ಅಂತ. ಅದರಲ್ಲಿ NTPC ಅನ್ನುವಂಥ ಒಂದು ಪೋಸ್ಟ್ ಟೋಟಲ್ 5800 ಪೋಸ್ಟ್, 5810 ಪೋಸ್ಟನ್ನು ಏನು ಮಾಡಿದ್ದಾರೆ ಅಂದರೆ ಬಿಟ್ಟಿದ್ದಾರೆ. ಎನಿ ಡಿಗ್ರಿ ಯಾರು ಬೇಕಾದರೂ ಏನು ಮಾಡ್ಬೋದು ಅಂದರೆ ಅಪ್ಲೈ ಮಾಡ್ಬೋದು. ಅಂದರೆ ಇಲ್ಲಿ ಎನಿ ಡಿಗ್ರಿ ಅಂತ ಬಂದರೆ BCom, BSc, BBA, BA ಎಲ್ಲ ಯಾರೇ ಆಗಿರಿದ್ರು ಏನು ಮಾಡ್ಬೋದು ಅಂದರೆ ಏನು ಅಪ್ಲೈ ಮಾಡ್ಬೋದು. ಅಂದರೆ ಇದು ಮೊದಲನೇದು ಯಾವ ಹುದ್ದೆ? ಕೇಂದ್ರ ಸರ್ಕಾರದ ಹುದ್ದೆ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅಂತ ಪ್ರಮುಖ ಗೊತ್ತಿರಲಿ. ಈಗ NTPC ಅಂದರೆ ಏನಂದರೆ non technical popular categories. Non technical popular categories ಅಂದರೆ ಇಲ್ಲಿ ಡಿಪ್ಲೊಮೊ, ITI ಆಗಿರಬೇಕಂತಿಲ್ಲ. ನಾನ್ ಟೆಕ್ನಿಕಲ್ ಅಂದರೆ ಇಲ್ಲಿ ಏನಾಗಿರಬೇಕು, ನೀವು ಡಿಗ್ರಿ, ಎನಿ ಡಿಗ್ರಿ, ಯಾವುದೇ ಡಿಗ್ರಿ ಆಗಿದ್ದರೂ ಏನಾಗ್ಬೋದು ಆಗ್ತದೆ, ನೀವು ಈ ಒಂದು ಹುದ್ದೆಗೆ ಅಪ್ಲೈ ಮಾಡ್ಬೋದು. ಓಕೆ, ಇದಾದಮೇಲೆ ಈಗ ನಾನು ಹೇಳಿದೆ ಟೋಟಲ್ ಎಷ್ಟು, 5810 ಪೋಸ್ಟ್ ಅಂತ ಹೇಳಿದೆ ನಾನು ಟೋಟಲ್. ಅದರಲ್ಲಿ ಟೋಟಲ್ ಎಷ್ಟು ಇಲಾಖೆ ಅಂದರೆ ಒಟ್ಟು 6 ವಿಧದ ಹುದ್ದೆಗಳು ಗ್ರೂಪ್ ಸಿ ಹುದ್ದೆಗಳ ಮಾದರಿಯಲ್ಲಿ ನಡೆಯುವಂಥದ್ದು. ಗ್ರೂಪ್ ಸಿ ಹುದ್ದೆಗಳು ಮತ್ತು ಪ್ರಮೋಷನ್ಗೆ ಗ್ರೂಪ್ ಬಿ, ಗ್ರೂಪ್ ಎ ಈ ರೀತಿ ನಿಮಗೆ ಸಿಗ್ತದೆ ಮತ್ತೆ ವರ್ಷ ಹೋದ್ಮೇಲೆ. ಈಗ ನೀವು ಒಟ್ಟು 6 ವಿಧದ ಗ್ರೂಪ್ ಸಿ ಹುದ್ದೆಗಳು ಅಂದರೆ ಒಟ್ಟು 5810ರಲ್ಲಿ ಇದು ಇಷ್ಟು, ಇದು ಇಷ್ಟು ಅಂತ ಡಿವೈಡ್ ಮಾಡ್ತಾರೆ. ಮೊದಲನೇದು ನೋಡಿ ಯಾವುದಂದರೆ Chief Commercial cum Technic Supervisor, sorry ticket supervisor. ನೋಡಿ, Chief Commercial cum Ticket Supervisor first ಹುದ್ದೆ. ಅದರಲ್ಲಿ ಒಟ್ಟು ಪೋಸ್ಟ್ ಎಷ್ಟಂದರೆ 161 ಪೋಸ್ಟ್. ಎಷ್ಟು post? 161. Chief Commercial cum ticket supervisor 3500 400, sorry 161 post total. ಇದಕ್ಕೆ ಸ್ಯಾಲರಿ ಎಷ್ಟು ಉಂಟಂದರೆ 35,400, 35,400. ಯಾವುದು? Chief Commercial cum Ticket Supervisor 35,400 ಒಟ್ಟು ಸ್ಯಾಲರಿ ಇರ್ತದೆ. ಟೋಟಲ್ ಹುದ್ದೆ ಎಷ್ಟಂದರೆ 161 ಹುದ್ದೆಗಳು ಇದರಲ್ಲಿ. ಎರಡನೇದು ಸ್ಟೇಷನ್ ಮಾಸ್ಟರ್. ಯಾವ ಮಾಸ್ಟರ್? Station master. ಇದು ಒಟ್ಟು 615 ಹುದ್ದೆಗಳು. ನೀವು ಬರ್ಕೊಳ್ಳಿ ಬೇಕಾದರೆ ಸ್ಟೇಷನ್ ಮಾಸ್ಟರ್ ಸ್ಟೇಷನ್ ಮಾಸ್ಟರ್ 615 ಹುದ್ದೆಗಳು. ಒಟ್ಟು ಇದಕ್ಕೆ ಸ್ಯಾಲರಿ ಎಷ್ಟಂದರೆ 35,400. ನೋಡಿ, Chief Commercial cum Ticket Supervisor ಮತ್ತು ಸ್ಟೇಷನ್ ಮಾಸ್ಟರ್ ಈ ಎರಡು ಹುದ್ದೆಗಳು ಇದರಲ್ಲಿ ಅತಿ ಹೆಚ್ಚು, ಅಂದರೆ ಒಂದು ಈ ಆರು ವಿಧದ ಹುದ್ದೆಗಳಂತ ಹೇಳಿದಲ್ವಾ, ಅದರಲ್ಲಿ ಈ ಎರಡು ಹುದ್ದೆಗಳು ಅತಿ ಹೆಚ್ಚು ಸ್ಯಾಲರಿ ಇರುವಂಥ ಹುದ್ದೆಗಳು. ಒಂದು ಎಷ್ಟುಂಟು? 35,400. ಇದಕ್ಕೆ ಸಹ ಎಷ್ಟು ಸ್ಯಾಲರಿ ಉಂಟು? 35,400. ಒಟ್ಟು 615 ಹುದ್ದೆಗಳು. ನೆಕ್ಸ್ಟ್ ಮೂರನೇದು ಗೂಡ್ಸ್ ಟ್ರೈನ್ ಮ್ಯಾನೇಜರ್, ಅಂದರೆ ಗೂಡ್ಸ್ ಟ್ರೈನ್ ರೈಲು ಇರ್ತದೆ ನೋಡಿ, ಅದರ ಮ್ಯಾನೇಜರ್, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಯಾವುದು? ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಒಟ್ಟು 3416 ಪೋಸ್ಟ್ ಉಂಟು ಇದರಲ್ಲಿ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಇದರಲ್ಲಿ ಎಷ್ಟುಂಟು? 3416 ಪೋಸ್ಟು. ಇದಕ್ಕೆ ಸ್ಯಾಲರಿ ಎಷ್ಟು ಇರ್ತದೆ ಅಂದರೆ 29,200 ಬೇಸಿಕ್, ಮತ್ತು DA, ಆ ಅಲವೆನ್ಸ್, ಈ ಅಲವೆನ್ಸ್ ಮತ್ತು ನಿಮಗೆ ಸಿಗ್ತದೆ. ಬೇಸಿಕ್ ಸ್ಯಾಲರಿ 29,200. ಯಾವುದು? Goods train manager. ಅದಾದಮೇಲೆ ನಾಲ್ಕನೇದು Junior Account Assistant, JAA, Junior Account Assistant. ಇದಕ್ಕೆ ಸಹ ಅಷ್ಟೇ 29,200 ರೂಪಾಯಿ ಸ್ಯಾಲರಿ. ಇದರ ಅಷ್ಟು ಹುದ್ದೆಗಳೆಷ್ಟಂದರೆ 921, 921, 921 ಇದರಲ್ಲಿ ಒಂದು ಹುದ್ದೆಗಳುಂಟು. ಅದಾದಮೇಲೆ ಐದನೇದು Senior Clerk Typist. Senior Clerk Typist ಇದು 638 ಹುದ್ದೆಗಳುಂಟು ಇದರಲ್ಲಿ. ಟೋಟಲ್ ಎಷ್ಟು? 638 ಹುದ್ದೆಗಳು, 29,200 ಸ್ಯಾಲರಿ. 29,200 ಯಾವುದು? ಸ್ಯಾಲರಿ. ನೆಕ್ಸ್ಟ್ ಟ್ರಾಫಿಕ್ ಅಸಿಸ್ಟೆಂಟ್ ಯಾವುದು? ಟ್ರಾಫಿಕ್ ಅಸಿಸ್ಟೆಂಟ್ ಇದು 59 ಪೋಸ್ಟ್ ಉಂಟು ಇದರಲ್ಲಿ. ಇದರ ಸ್ಯಾಲರಿ ಎಷ್ಟಂದರೆ 25,500, 25,500 ಅಂತ ಗೊತ್ತಿರಲಿ. ಟೋಟಲ್ 5810 ಪೋಸ್ಟ್. ಒಂದು ಯಾವುದೆಲ್ಲ ಇಲಾಖೆ? Chief Commercial cum Ticket Supervisor, Station Master, Goods Train Manager, Junior Account Assistant, Senior Clerk Typist, Traffic Assistant. ಇದು ಇಷ್ಟು ಆರು ವಿಧದ ಹುದ್ದೆಗಳು. ಇದನ್ನೇ ನಾವೇನಂತ ಕರಿತೀವಿ? RRB NTPC ಹುದ್ದೆಗಳಂತ ಕರೆಯುವಂಥದ್ದು. ಒಟ್ಟು 5810 ಹುದ್ದೆಗಳು ಉಂಟು. ನಾನು ಮತ್ತೆ ನಿಮಗೆ PDF ಬೇಕಾದರೆ ನೀವು ನನಗೆ ವಾಟ್ಸಪ್ ಮಾಡ್ಬೋದು. ನಾನು ನಿಮಗೆ ಏನು ಮಾಡ್ತೀನಿ ಅಂದರೆ ಸೆಂಡ್ ಮಾಡ್ತೀನಿ. ಇದು ಆರು ವಿಧ ಹುದ್ದೆಗಳು ಗೊತ್ತಾಯಿತು. ಅದಾದಮೇಲೆ ಈಗ ನಮ್ಮಲ್ಲಿ ನೋಡಿ ಅಂತೆ ಟೋಟಲ್ 18 ರೈಲ್ವೆ ವಲಯಗಳು ಕಂಡು ಬರುವಂಥದ್ದು. ಎಕ್ಸಾಂಪಲ್ಗೆ ದಕ್ಷಿಣ ವಲಯ ನಮ್ಮ ಚೆನ್ನೈನಲ್ಲಿ ಕಂಡು ಬರುವಂಥದ್ದು, ನೈಋತ್ಯ ವಲಯ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಕಂಡು ಬರುವಂಥದ್ದು. ಈ ರೀತಿ ಒಟ್ಟು 18 ರೈಲ್ವೆ ವಲಯಗಳು ಕಂಡು ಬರುವಂಥದ್ದು. ಈಗ ನೋಡಿ, ಯಾವುದೇ ವಲಯಕ್ಕೆ ಅರ್ಜಿ ಸಲ್ಲಿಸಬಹುದು. ಈಗ ನಾವು ಕರ್ನಾಟಕ ಅಂದರೆ ನಮ್ಮದು ನೈಋತ್ಯ ವಲಯಕ್ಕೆ ಸೇರ್ತೀವಿ ನಾವು. ಅಂದರೆ ಬೆಂಗಳೂರು ಇದರ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇರ್ಬೋದು, ಹುಬ್ಬಳ್ಳಿಯಲ್ಲಿ ಇರ್ಬೋದು, ಬಟ್ ಅದರ ಎಲ್ಲ ಕಂಟ್ರೋಲ್ ಬೆಂಗಳೂರಿನಲ್ಲಿ ಇರುವಂಥದ್ದು. ಅಂದರೆ ನಾವು ಈ 18 ವಲಯಗಳಲ್ಲಿ ನಾವು ಆಲ್ಮೋಸ್ಟ್ ಕರ್ನಾಟಕದವರಾಗಿರುವುದರಿಂದ ನಾವು ಎಲ್ಲಿಗೆ ಮಾಡ್ತೀವಿ, ಯಾವುದಕ್ಕೆ ಯಾವ ಒಂದು ಇಲಾಖೆಗೆ ಅಪ್ಲೈ ಮಾಡ್ತೀವಿ ಅಂದರೆ ಅದು ನಮ್ಮ ಬೆಂಗಳೂರು ಅಂದರೆ ಕರ್ನಾಟಕದಲ್ಲಿರುವಂಥ ಇಲಾಖೆಗೆ ಏನು ಮಾಡ್ತೀವಿ, ಅರ್ಜಿ ಸಲ್ಲಿಸ್ತೀವಿ. ನಮ್ಮ ಇಲಾಖೆಗೆ ಅರ್ಜಿ ಸಲ್ಲಿಸಬೇಕಂತ ಏನು ರೂಲ್ಸ್ ಇಲ್ಲ. ಯಾವುದೇ ಇಲಾಖೆಗಳಿಗೆ ಏನು ಮಾಡ್ಬೋದು ಅಂದರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಒಟ್ಟು ಎಷ್ಟು ಇಲಾಖೆಗಳುಂಟು ರೈಲ್ವೆಯಲ್ಲಿ? 18 ಇಲಾಖೆಗಳುಂಟು. ದಕ್ಷಿಣ ಇಲಾಖೆ ಆಗಿರ್ಬೋದು, ಉತ್ತರ ಇಲಾಖೆ ಆಗಿರ್ಬೋದು, ಅದಾದಮೇಲೆ ಪೂರ್ವ, ಪಶ್ಚಿಮ, ಕೇಂದ್ರ, ವಾಯುವ್ಯ, ಆಗ್ನೇಯ, ನೈಋತ್ಯ, ಈ ರೀತಿ ಟೋಟಲ್ 18 ವಲಯಗಳುಂಟು. ಆ 18 ವಲಯಗಳಿಗೆ ಅಲ್ಲಿ ನೀವು ಯಾವುದೇ ವಲಯಗಳಿಗೆ ಬೇಕಾದರೆ ಏನು ಮಾಡ್ಬೋದು, ನೀವು ಅಪ್ಲೈ ಮಾಡ್ಬೋದು. ಈಗ ನಾನು ಕರ್ನಾಟಕದ ವಲಯಕ್ಕೆ ಸೇರ್ತೀನಿ, ಅಂದರೆ ನೈಋತ್ಯ ವಲಯಕ್ಕೆ ಸೇರ್ತೀನಿ. ನಾನು ನೈಋತ್ಯ ವಲಯಕ್ಕೇನೆ ಅಪ್ಲೈ ಮಾಡಬೇಕಂತ ಏನೇ ರೂಲ್ಸ್ ಇಲ್ಲ. ನಾವು ಬೇರೆ ಚೆನ್ನೈ ವಲಯಕ್ಕೂ ಸಹ ಏನು ಮಾಡ್ಬೋದು ಅಂದರೆ ನಾನು ಅಪ್ಲೈ ಮಾಡ್ಬೋದು. ಇದು ಒಂದು ಗೊತ್ತಿರಲಿ. ಆದರೆ ಒಂದಕ್ಕಿಂತ ಹೆಚ್ಚು ವಲಯಗಳಿಗೆ ಅರ್ಜಿ ಸಲ್ಲಿಸುವಂತಿಲ್ಲ. Very important point. ಈಗ ನಾನೀಗ ಎಕ್ಸಾಂಪಲ್ಗೆ ಬೆಂಗಳೂರು ವಲಯಕ್ಕೆ ಏನು ಮಾಡ್ತೀನಿ ಅಂದರೆ ಅಪ್ಲೈ ಮಾಡ್ತೀನಿ. ಅಂದರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ವಲಯಕ್ಕೆ ನಾನೇನು ಮಾಡ್ತೀನಿ, ಅಪ್ಲೈ ಮಾಡ್ತೀನಿ. ಮತ್ತೆ ಇನ್ನೊಂದು ವಲಯಕ್ಕೆ ಅಪ್ಲೈ ಮಾಡ್ಬೋದಾ? ಆ ರೀತಿ ಮಾಡಲಿಕ್ಕಿಲ್ಲ. ಯಾವುದೇ ವಲಯಕ್ಕೆ ಅಪ್ಲೈ ಮಾಡ್ಬೋದು. ಆದರೆ ಯಾವುದೇ ವಲಯಕ್ಕೆ ಅಪ್ಲೈ ಮಾಡಿದರೂ ಒಂದೇ ವಲಯವನ್ನು ನಾವೇನು ಮಾಡ್ಬೋದು ಮಾಡಬೇಕಂದ್ರೆ ಆಯ್ಕೆ ಮಾಡಬೇಕು. ಅದನ್ನು ಬಿಟ್ಟು ಎಲ್ಲ ಈ ನಮ್ಮ ಕರ್ನಾಟಕದ ವಲಯಕ್ಕೆ ಅಪ್ಲೈ ಮಾಡಿ, ಚೆನ್ನೈ ಅದಕ್ಕೆ ಅಪ್ಲೈ ಮಾಡಿ, ಕೋಲ್ಕತ್ತಾ ಅದಕ್ಕೆ ಅಪ್ಲೈ ಮಾಡೋದು ಆ ರೀತಿ ಆಗಲ್ಲ. ಕೇವಲ ಒಂದೇ ವಲಯಕ್ಕೆ ಏನು ಮಾಡಬೇಕು, ನೀವು ಅಪ್ಲೈ ಮಾಡಬೇಕು. ಅದು ಯಾವುದೇ ವಲಯ, 18 ವಲಯಗಳಲ್ಲಿ ಯಾವುದೇ ವಲಯಕ್ಕೆ ನೀವು ಅಪ್ಲೈ ಮಾಡ್ಬೋದು. ಒಂದು ವೇಳೆ ಒಂದಕ್ಕಿಂತ ಹೆಚ್ಚು ವಲಯಗಳಿಗೆ ನೀವೇನಾದರೂ ಅಪ್ಲೈ ಮಾಡಿದ್ರೆ ನಿಮ್ಮ ಈ ಒಂದು ಅಪ್ಲೈ ಮಾಡಿದಂಥ ಅರ್ಜಿಯನ್ನು ಏನು ಮಾಡ್ತಾರೆ ಅಂದರೆ ಅಮಾನತು ಮಾಡಿಬಿಡ್ತಾರೆ. ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಯಾವುದೇ ವಲಯಕ್ಕೆ ಅಪ್ಲೈ ಮಾಡ್ಬೋದು, ಆದರೆ ಒಂದೇ ಒಂದು ವಲಯಕ್ಕೆ ನೀವೇನು ಮಾಡಬೇಕು, ಅಪ್ಲೈ ಮಾಡಬೇಕು. ಈಗ ಇದರಲ್ಲಿ ನೀವು 6 ಇದರಲ್ಲಿ ನೀವು ಯಾವುದು ಬೇಕಾದರೂ ಚೂಸ್ ಮಾಡ್ಕೊಳ್ಬೋದು ಅಪ್ಲೈ ಮಾಡುವಾಗ, ಅದೊಂದು ಗೊತ್ತಿರಲಿ. ಅದಾದಮೇಲೆ ಈಗ ನೋಡಿ, ನಾನು ಹೇಳಿದೆ ಎನಿ ಡಿಗ್ರಿ ಯಾವುದೆಲ್ಲ, BA, BCom, BBA, BSc, ಅದಾದಮೇಲೆ ಇನ್ನು ಎಕ್ಸ್ಟ್ರಾ BSc, BC ಆಗಿರ್ಬೋದು, ಇನ್ನು ಎಷ್ಟು ಎನಿ ಡಿಗ್ರಿ ಅವ್ರು ಏನು ಮಾಡ್ಬೋದು ಅಂದರೆ ಇದಕ್ಕೆ ಒಂದು ಅಪ್ಲೈ ಮಾಡ್ಬೋದು. ಅಕ್ಟೋಬರ್ 21ರಿಂದ ಸ್ಟಾರ್ಟ್ ಆಗಿದೆ ಅರ್ಜಿ ಸಲ್ಲಿಸಲಿಕ್ಕೆ. ಅಕ್ಟೋಬರ್ 21ರಿಂದ ನವೆಂಬರ್ 20ರ ತನಕ. ಅಕ್ಟೋಬರ್ 21ರಿಂದ ನವೆಂಬರ್ 20ರ ತನಕ ಏನು ಮಾಡಬೇಕು, ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ಸೈಬರಲ್ಲಿ ಹೋಗಿ ಸಲ್ಲಿಸಿ. ಯಾರೆಲ್ಲ ಮೊದಲ ಬಾರಿ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಪ್ಲೈ ಮಾಡ್ತಿದ್ದೀರಾ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಜಾಬಿಗೆ ಅಪ್ಲೈ ಮಾಡ್ತಿದ್ದೀರಾ, ನೀವು ಸೈಬರ್ ಹೋಗಿ ನೀವೇನು ಮಾಡಿ ಅಂದರೆ ಅಪ್ಲೈ ಮಾಡಿಸಿ. ಅಥವಾ ನಿಮಗೆ ಆದರೆ ನೀವೇನು ಮಾಡಿ ಲ್ಯಾಪ್ಟಾಪ್ ಅಥವಾ ಮೊಬೈಲಲ್ಲಿ ಏನು ಮಾಡಿ ಅಂದರೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಅಕ್ಟೋಬರ್ 21ರಿಂದ ನವೆಂಬರ್ 20ರ ತನಕ. ನೆಕ್ಸ್ಟ್ ಬರ್ತದಲ್ಲ ನವೆಂಬರ್ 20ನೇ ತಾರೀಕು ತನಕ ಅವಕಾಶ ಉಂಟು. ಮತ್ತು ಎಕ್ಸಾಮ್ ಕನ್ನಡದಲ್ಲಿ ಇರ್ತದೆ. ನಮ್ಮ ಕರ್ನಾಟಕ ಕನ್ನಡದಲ್ಲಿ ನೀವೇನಾದರೂ ಕರ್ನಾಟಕದ ವಲಯವನ್ನು ಆಯ್ಕೆ ಮಾಡಿಕೊಂಡ್ರೆ ಕನ್ನಡದಲ್ಲಿ ಎಕ್ಸಾಮ್ ಇರುವಂಥದ್ದಂತ ಪ್ರಮುಖವಾಗಿ ಗೊತ್ತಿರಲಿ, ಅದು ಮೈಂಡಲ್ಲಿ ಇರಲಿ. ಅದಾದಮೇಲೆ ಈಗ ನೋಡಿ, ಇದು ಕೇವಲ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಎಕ್ಸಾಮ್ ಅಲ್ಲ, ಇಡೀ ನಮ್ಮ 28 ರಾಜ್ಯಗಳು ಪ್ಲಸ್ 8 ಕೇಂದ್ರಾಡಳಿತ ಪ್ರದೇಶ, ಇಡೀ ದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಎಕ್ಸಾಮ್. ಅಂದರೆ ಇಲ್ಲಿ ಅಪ್ಲೈ ಮಾಡುವಂತಹ ಒಂದು ಅರ್ಜಿ ಸಂಖ್ಯೆ ತುಂಬ ತುಂಬ ಹೆಚ್ಚು ಇರುವಂಥದ್ದು. ಅದರಲ್ಲಿ ಈಗ 5810 ಪೋಸ್ಟಲ್ಲಿ ಕರ್ನಾಟಕಕ್ಕೆ ಇಷ್ಟು, ಮತ್ತು ಈ ಒಂದು ಜಿಲ್ಲೆ ರಾಜ್ಯಗಳಿಗೆ ಇಷ್ಟು ಇಷ್ಟು ಅಂತ ಡಿವೈಡ್ ಮಾಡ್ತಾರೆ. ಮತ್ತು ಕರ್ನಾಟಕಕ್ಕೆ ಎಕ್ಸಾಂಪಲ್ ಒಂದು ಕರ್ನಾಟಕಕ್ಕೆ ಒಂದು 300 ಪೋಸ್ಟ್ ಕೊಟ್ಟರೆ ಆ ಕರ್ನಾಟಕ 300 ಪೋಸ್ಟಲ್ಲಿ SCಗೆ ಎಷ್ಟು, STಗೆ ಎಷ್ಟು, OBC, general merit, ಈ ರೀತಿ ಏನು ಮಾಡ್ತಾರೆ ಅಂದರೆ ವಿಭಾಗವನ್ನು ಮಾಡುವಂಥದ್ದು. ಅದು ಮತ್ತೆ ನೋಡ್ಕೊಳ್ಳಿ. ಫಸ್ಟ್ ನೀವೇನು ಮಾಡಬೇಕಂದ್ರೆ ಎಕ್ಸಾಮ್ ಬರೀರಿ. ಈಗ ನೋಡಿ, ಈಗ ಅಪ್ಲೈ ಮಾಡುವ ಫೀಸ್ ಎಷ್ಟು? ಜನರಲ್ ಮೆರಿಟ್ ಆಗಿರ್ಬೋದು, OBC ಆಗಿರ್ಬೋದು, ಎಕನಾಮಿಕ್ ವೆಲ್ಫೇರ್ ಸರ್ವಿಸ್ ಆಗಿರ್ಬೋದು, ಇವರಿಗೆಲ್ಲ EWS ಅಂತ ಬರ್ತದೆ. 500 ರೂಪಾಯಿ, 500 ರೂಪಾಯಿ ಪೇ ಮಾಡಿಕೊಳ್ಬೇಕು. SC, ST, female ಮತ್ತು ಅದರಿಗೆ 250. ಮತ್ತು ನೀವೇನಾದರೂ ಈಗ ಅಲ್ಲಿ ಒಟ್ಟು ಎರಡು ಸ್ಟೇಜ್, ಮೂರು ಸ್ಟೇಜ್, ಮೇಯ್ನಾಗಿ ಎರಡು ಸ್ಟೇಜಲ್ಲಿ ಎಕ್ಸಾಮ್ ನಡೆಯುವಂಥದ್ದು. ನೀವೇನಾದರೂ ಫಸ್ಟ್ ಸ್ಟೇಜಿಗೆ ಎಕ್ಸಾಮ್ ಏನಾದರೂ ಅಟೆಂಡ್ ಮಾಡಿದರೆ ನಿಮಗೆ ಆ ಅಮೌಂಟಲ್ಲಿ 500 ನೀವೇನು ಪೇ ಮಾಡಿರ್ತೀರ ನೋಡಿ, ಅದರಲ್ಲಿ 400 ರೂಪಾಯಿ ಮತ್ತೆ ನಿಮಗೆ ಏನು ಮಾಡ್ತಾರೆ ಅಂದರೆ ಅವರು ರಿಟರ್ನ್ ಕೊಡುವಂಥದ್ದು. ಅದೇ ಫಸ್ಟ್ ಸ್ಟೇಜ್ ಎಕ್ಸಾಮಲ್ಲಿ ನೀವೇನು ಮಾಡಬೇಕಂದ್ರೆ ಅಟೆಂಡ್ ಮಾಡಬೇಕು. ಈ ಎಕ್ಸಾಮ್ ಎಲ್ಲಿರುವಂಥದ್ದು, ಎಕ್ಸಾಮ್ ಯಾವ ರೀತಿ ಇರ್ತದೆ ಅಂತ ಮತ್ತೆ ನಾನು ಹೇಳ್ತೀನಿ. ಎಕ್ಸಾಮ್ ನೀವು ಯಾವ ಒಂದು ಅಡ್ರೆಸ್ಗೆ ಹಾಕ್ತೀರಾ, ಆಲ್ಮೋಸ್ಟ್ ಈಗ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಬಂದರೆ ಮಂಗಳೂರಲ್ಲಿ ಇರ್ತದೆ. ಈ ರೀತಿ ಎಲ್ಲ ಏನು ಮಾಡ್ತಾರೆ ಅಂದರೆ ಇರುವಂಥದ್ದು. ಬಟ್ ಕರ್ನಾಟಕಕ್ಕೆ ಅಂದರೆ ಕರ್ನಾಟಕದಲ್ಲಿ ಇರುವಂಥದ್ದು. ಏನು ಅತಿ ಹೆಚ್ಚು ನಮ್ಮ ಕರ್ನಾಟಕದಲ್ಲಿ KPSC ಕೆದವರಾಗಿ ಏನು ಮಾಡಲ್ಲ ಅಂದರೆ ದೂರ ದೂರ ಏನು ಮಾಡಲ್ಲ, ಎಕ್ಸಾಮನ್ನು ಇಡಲ್ಲ, ಅದು ಗೊತ್ತಿರಲಿ. ಓಕೆ, ವರ್ಷ ಈಗ ಅರ್ಜಿ ಸಲ್ಲಿಸಲಿಕ್ಕೆ ಎಷ್ಟಾಗಿರಬೇಕು? ಡಿಗ್ರಿ ಕಂಪ್ಲೀಟ್ ಆಗಿರಬೇಕಂದ್ರೆ ಈಗ ಇನ್ನೊಂದು ಗೊತ್ತಿರಲಿ, ಕೊನೆಯ ಈಗ ಅಂತಿಮ ವರ್ಷದಲ್ಲಿ ಡಿಗ್ರಿ ಓದ್ತಿರುವವರು ಮಾರ್ಕ್ ಕಾರ್ಡ್ ಬರದಿದ್ದರೂ ನೀವೇನು ಮಾಡ್ಬೋದು, ಅಪ್ಲೈ ಮಾಡ್ಬೋದು, ಅದು ಒಂದು ಗೊತ್ತಿರಲಿ. 18 ವರ್ಷ ಕಂಪಲ್ಸರಿ ಆಗಿರಬೇಕು. ಮತ್ತು ಈಗ ಮೇಯ್ನಾಗಿ ಎಷ್ಟು ವರ್ಷದವರ ತನಕ ಅಪ್ಲೈ ಮಾಡ್ಬೋದು ಅಂತ, ಜನರಲ್ ಮೆರಿಟ್ ಅವರು 33 ವರ್ಷ, OBC 36 ವರ್ಷ, SC ST 38 ವರ್ಷ ಆದವರು ಸಹ ಏನು ಮಾಡ್ಬೋದು ಅಂದರೆ ಅಪ್ಲೈ ಮಾಡ್ಬೋದು. ಜನರಲ್ ಮೆರಿಟ್ ಎಷ್ಟು? 33. OBC other backward class ಎಷ್ಟು? 36. SC ST 38. ಇಷ್ಟು ಏನು ಮಾಡುವ ಅಪ್ಲೈ ಮಾಡ್ಬೋದು. ಈಗ ಎಕ್ಸಾಮ್ ಯಾವ ರೀತಿ ಇರುವಂತಂದರೆ ಆನ್ಲೈನ್ ಎಕ್ಸಾಮಲ್ಲಿ ಇರುವ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಕರಿತೀವಿ, CBT ಅಂತ ಕರಿತೀವಿ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ MCQ ಅಲ್ಲಿ ನಡೆಯುವಂಥ ಒಂದು ಎಕ್ಸಾಮ್ ಇರುವಂಥದ್ದು. ಯಾವ ರೀತಿ ಇರ್ತದೆ, ನಾನು ಮೇಯ್ನಾಗಿ ಎಷ್ಟು ಸ್ಟೇಜ್ ಉಂಟು ಅಂತ ಹೇಳಿದೆ, ಎರಡು ಸ್ಟೇಜಲ್ಲಿ ಎಕ್ಸಾಮ್ ನಡೆಯುವುದು, ಸ್ಟೇಜ್ 1 ಮತ್ತು ಸ್ಟೇಜ್ 2. ಅದು ಯಾವ ಎಕ್ಸಾಮ್? CBT exam, ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಎಕ್ಸಾಮ್. ಮೊದಲನೇದು ನೋಡಿ, stage 1 MCQ CBT test 1 ಅಂದರೆ ಸ್ಟೇಜ್ 1 ಎಕ್ಸಾಮ್ ಕಂಪ್ಯೂಟರಲ್ಲಿ ಯಾವ ರೀತಿ ಇರುವಂತಂದರೆ ಟೋಟಲ್ ಎಷ್ಟು ಮಾರ್ಕಿಗೆ ಅಂದರೆ 100 ಮಾರ್ಕಿಗೆ ಎಕ್ಸಾಮ್ ಇರುವಂಥದ್ದು, 100 ಮಾರ್ಕಿಗೆ ಎಕ್ಸಾಮ್ ಇರುವಂಥದ್ದು, 100 ಕ್ವಶನ್ಸ್, 100 ಒಂದು ಪ್ರಶ್ನೆಗೆ 1 ಮಾರ್ಕ್, 100 ಪ್ರಶ್ನೆ 100 ಅಂಕಗಳು. ಒಟ್ಟು ಎಷ್ಟು ನಿಮಿಷ? 90 ನಿಮಿಷ, ಅಂದರೆ 1.5 ಗಂಟೆ. ನೋಡಿ ಯಾವ ರೀತಿ ಅಂದರೆ ಮ್ಯಾಥಮೆಟಿಕ್ಸ್ ಮೊದಲ ಒಂದು ಸೆಕ್ಷನಲ್ಲಿ, ಅದರಲ್ಲಿ ಈಗ ಒಂದು ಸ್ಟೇಜ್ ಅಂತ ಬಂದರೆ ಅದರಲ್ಲಿ ಸೆಕ್ಷನ್ ಮಾಡ್ತಾರೆ A B C ಅಂತ. ಸೆಕ್ಷನ್ 1 ಅದರಲ್ಲಿ ಮ್ಯಾಥಮೆಟಿಕ್ಸ್, ಮೊದಲನೇದು ಯಾವುದು? ಮ್ಯಾಥಮೆಟಿಕ್ಸ್. ಆ ಮ್ಯಾಥಮೆಟಿಕ್ಸ್ ಅಂತ ಬಂದರೆ ಅದರಲ್ಲಿ ಮ್ಯಾಥಮೆಟಿಕ್ಸ್ ಎಷ್ಟು ಇರ್ತದೆ ಅಂದರೆ ಗಣಿತ 30 ಕ್ವಶನ್ 30 ಅಂಕಗಳು, ಅಲ್ಲಿ 30 ಆಯಿತು. ಇನ್ನು ಜನರಲ್ ಇಂಟೆಲಿಜೆನ್ಸಿ ಆ್ಯಂಡ್ ರೀಸನಿಂಗ್, ಅದು ಸಹ ಮೆಂಟಲ್ ಎಬಿಲಿಟಿ ಬರುವಂಥದ್ದು, 30 ಕ್ವಶನ್ 30 ಅಂಕಗಳು. ಇಲ್ಲಿ 60, ಈ ಫಸ್ಟ್ ಸ್ಟೇಜಲ್ಲಿ 60 ಮಾರ್ಕ್ ಇದು ಯಾವ್ದು ಇರ್ತದೆ? 50%ಕ್ಕಿಂತ ಹೆಚ್ಚು ಯಾವ್ದು ಇರುವಂಥದ್ದು ಮೆಂಟಲ್ ಎಬಿಲಿಟಿ ಇರ್ತದೆ. ಬಟ್ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಮ್ಯಾಥಮೆಟಿಕ್ಸ್ ಅಂತ ಏನು ಮಾಡಿದ್ದಾರೆ ಅಂದರೆ ಇಲ್ಲಿ ನಿಮ್ಮ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಯಾವುದು ಅಡ್ವಾನ್ಸ್ ಮ್ಯಾಥ್ಸ್ ಅಂತ ಬರ್ತದೆ. ಅಡ್ವಾನ್ಸ್ ಮ್ಯಾಥ್ಸ್ ಅಂತ ಅಂದರೆ ಯಾವುದು ಕ್ಷೇತ್ರ ಗಣಿತ ಆಗಿರ್ಬೋದು, ಇದೆಲ್ಲ ಬರುವಂಥದ್ದು. ಅದೆಲ್ಲ ಒಟ್ಟು 60 ಮಾರ್ಕಿದು ಆಲ್ಮೋಸ್ಟ್ ನಿಮಗೆ ಮ್ಯಾಥ್ಸ್ ಲೆಕ್ ರಿಲೇಟೆಡ್ ಇರುವಂಥದ್ದು. ಇನ್ನು GK ಅಂದರೆ ಜನರಲ್ ನಾಲೆಜ್ ಎಲ್ಲ ಬರುವಂಥದ್ದು, ಸೈನ್ಸ್ ಬರ್ತದೆ, ಎಲ್ಲ ಆಲ್ಮೋಸ್ಟ್ ಈಗ ಹಿಸ್ಟ್ರಿ ಬರುವಂಥದ್ದೆಲ್ಲ, ಪೊಲಿಟಿ ಬರ್ತದೆ, ಇದೆಲ್ಲ GK. General knowledge ಎಷ್ಟು ಇರ್ತದೆ ಅಂದರೆ 40 ಕ್ವಶನ್ ಇರ್ತದೆ 40 ಮಾರ್ಕಿಗೆ. ಟೋಟಲ್ ಎಷ್ಟು? 60 ಆಗಿತ್ತಾಗ ಈಗ 40, ಒಟ್ಟು 100 ಮಾರ್ಕಿಗೆ ಎಕ್ಸಾಮ್ ನಡೆಯುವಂಥ ಸ್ಟೇಜ್ 1. ಇನ್ನೊಮ್ಮೆ ಹೇಳ್ತೀನಿ, ಮ್ಯಾಥಮೆಟಿಕ್ಸ್ 30 ಮಾರ್ಕ್, 30 ಕ್ವಶನ್ಸ್ 30 ಮಾರ್ಕ್, ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ 30 ಮಾರ್ಕ್, 30 ಕ್ವಶನ್ಸ್ 30 ಮಾರ್ಕ್, GK 40 questions 40 mark. Total ಎಷ್ಟು? 100 ಮಾರ್ಕಿಗೆ ಸ್ಟೇಜ್ 1 ನಡೆಯುವಂಥದ್ದು. ಒಟ್ಟು ಮೂರನೇ ಒಂದು ನೆಗೆಟಿವ್, ಮೂರನೇ ಒಂದು ನೆಗೆಟಿವ್ ಅಥವಾ ಒಂದನೇ ಮೂರು ನೆಗೆಟಿವ್, ನೆಗೆಟಿವ್ ಮಾರ್ಕ್ ಸಹ ಇರುವಂಥದ್ದು. ನಾವು ಎಷ್ಟು ಬೇಕು ಅಷ್ಟೇ ಏನು ಮಾಡ್ಬೋದು ಅಂದರೆ ಅದನ್ನು ಅಟೆಂಡ್ ಮಾಡಬೇಕು. ಇನ್ನು ಸ್ಟೇಜ್ 2 ಅದು ಸಹ MCQ related ಇರ್ತದೆ. CBT ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುವಂಥದ್ದು. ಇದರಲ್ಲಿ ಸಹ ಅಷ್ಟೇ ಮಾರ್ಕ್ ಚೇಂಜ್ ಆಗ್ತದೆ. ಈಗ ಅಲ್ಲಿ ಸ್ಟೇಜ್ 1ನಲ್ಲಿ ಎಷ್ಟು ಮಾರ್ಕ್ ಇತ್ತು? ಟೋಟಲ್ 100 ಮಾರ್ಕ್ ಇತ್ತು. ಇಲ್ಲಿ ಸ್ಟೇಜ್ 1ನಲ್ಲಿ 120 ಮಾರ್ಕ್, 20 ಮಾರ್ಕ್ ಎಕ್ಸ್ಟ್ರಾ ಆಗ್ತದೆ. ಇಲ್ಲಿ GK ಮತ್ತೆ ಎಕ್ಸ್ಟ್ರಾ ಬರ್ತದೆ 120. ಆದರೆ ಅಲ್ಲಿ 90 ನಿಮಿಷ ಇತ್ತು. ಇಲ್ಲಿ ಸಹ ನಿಮಗೆ ಡೌಟ್ ಬರ್ಬೋದು, ಈಗ ಇಲ್ಲಿ ಅಲ್ಲಿ ಮಾರ್ಕ್ 100 ಇತ್ತು, ಇಲ್ಲಿ 125. ಟೈಮ್ ಏನಾದರೂ ಹೆಚ್ಚಾಗ್ತದ? ಟೈಮ್ ಹೆಚ್ಚಾಗಲ್ಲ, ಟೈಮ್ 90 ನಿಮಿಷನೇ ಇರುವಂಥದ್ದು. ಟೈಮ್ ಹೆಚ್ಚಾಗಲ್ಲ. ಸ್ಟೇಜ್ 2 ಅಲ್ಲಿ ಟೈಮ್ ಹೆಚ್ಚಾಗಲ್ಲ. ಯಾವುದು ಹೆಚ್ಚಾಗುವಂಥದ್ದು? ಮಾರ್ಕ್ ಮಾತ್ರ ಹೆಚ್ಚಾಗುವಂಥದ್ದು. ಸ್ಟೇಜ್ 2 ಅಲ್ಲಿ ಯಾವ ರೀತಿ ಇರುವಂಥದ್ದು? ಮ್ಯಾಥಮೆಟಿಕ್ಸ್ 30 ಮಾರ್ಕ್, ಮ್ಯಾಥಮೆಟಿಕ್ಸ್ ಎಷ್ಟು? ಸಾರಿ, ಮ್ಯಾಥಮೆಟಿಕ್ಸ್ 35 ಕ್ವಶನ್ 35 ಮಾರ್ಕಿಗೆ. ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ 35 ಕ್ವಶನ್ 35 ಕ್ವಶನ್ 35 ಮಾರ್ಕಿಗೆ. ಟೋಟಲ್ 70 ಮಾರ್ಕಿದು ಇಲ್ಲಿ ಯಾವ್ದು ಇರ್ತದೆ? ಮತ್ತೆ ಇಲ್ಲಿ ಮೆಂಟಲ್ ಎಬಿಲಿಟಿ ಇರುವಂಥದ್ದು. ಯಾವುದು? Mathematics 35 question 35 mark, general intelligence ಮತ್ತು ರೀಸನಿಂಗ್ 35 ಮಾರ್ಕ್, 35 ಕ್ವಶನ್ 35 ಮಾರ್ಕ್. ಇಲ್ಲಿ ಮತ್ತೆ GK ಅಲ್ಲಿ 40 ಇತ್ತು, ಇಲ್ಲಿ ಈಗ 70 ಆಗಿದೆ. ಇನ್ನು 120 ಆಗಬೇಕಾದ್ರೆ ಎಷ್ಟಾಗಬೇಕು? 40 50 ಆಗಬೇಕು. ಈಗ GK 50 question 50 mark ಇದೆ. ಇಲ್ಲಿ ಅಲ್ಲಿ GK 40 ಇತ್ತು, ಮತ್ತೆ ಇಲ್ಲಿ ಎಕ್ಸ್ಟ್ರಾ 10 ಆಗ್ತದೆ. ಇಲ್ಲಿ GK 50 questions ಇರ್ತದೆ, ಒಂದು ಕ್ವಶನಿಗೆ 1 ಮಾರ್ಕ್, 50 ಮಾರ್ಕ್. ಟೋಟಲ್ ಎಷ್ಟಂದರೆ 120 ಮಾರ್ಕ್ಸ್. ಟೈಮ್ ಎಷ್ಟಂದರೆ 90 ನಿಮಿಷದಲ್ಲಿ ಟೈಮ್ ಇರುವಂಥ. ಇಲ್ಲಿ ಸಹ ಒಂದನೇ ಮೂರು ಅಥವಾ ಮೂರನೇ ಒಂದರಷ್ಟು ಯಾವ್ದು ಇರ್ತದೆ ಅಂದರೆ ನೆಗೆಟಿವ್ ಮಾರ್ಕ್ ಇರುವಂಥದ್ದು. ಸೊ ಇದು ಯಾವುದಂದರೆ ಇತ್ತೀಚೆಗೆ 2025ರಲ್ಲಿ RRB NTPCಯ ಬಗ್ಗೆ ನಾನೇನು ಮಾಡಿದ್ದೀನಿ ಅಂದರೆ ನಿಮಗೆ ಡೀಟೇಲ್ಸ್ ಆಗಿ ಹೇಳಿದ್ದೀನಿ. ಸೊ ಈ ಕ್ಲಾಸ್ ಏನಾದರೂ ನಿಮಗೆ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಯಾವುದೇ ಡೌಟ್ ಇದ್ದು ನನ್ನ ಕಮೆಂಟ್ ಮೂಲಕ ತಿಳಿಸಿ ಹೇಳ್ಬೋದು. ಅದಾದಮೇಲೆ ನಿಮಗೆ ಇನ್ನು ಯಾವ ಬುಕ್ ಓದಬೇಕು, ಯಾವ ಒಂದು ಮೆಟೀರಿಯಲ್ಸ್ ರೆಫರ್ ಮಾಡಬೇಕಂತ ನಾನೇನು ಮಾಡ್ತೀನಿ ಅಂದರೆ ಮುಂದಿನ ವೀಡಿಯೋದಲ್ಲಿ ನಿಮಗೆ ಹೇಳಿಕೊಡ್ತೀನಿ, ಅಂದರೆ ಹೇಳ್ತೀನಿ. ಅಂದರೆ ಈಗ ಈಗ ಎಕ್ಸಾಂಪಲ್ಗೆ ಸೆಂಟ್ರಲ್ ಗೌರ್ಮೆಂಟ್ ಅಂತ ಬಂದರೆ ಅತಿ ಹೆಚ್ಚು ನಿಮಗೆ ಯಾವುದು ಕಾಣಲ್ಲ. ಏನು ಈಗ ನಮಗೆ ಅತಿ ಹೆಚ್ಚು ಅಂದರೆ ಯಾವುದೇ ಮೆಟೀರಿಯಲ್ ಸಿಗಲ್ಲ. ಈಗ ಬೇರೆ ಇಂಗ್ಲೀಷ್, ಹಿಂದಿ, ತಮಿಳು, ತೆಲುಗು ಅಂತ ಬಂದರೆ ನಿಮಗೆ ಎಷ್ಟೋ ಕೋರ್ಸ್ಗಳೆಲ್ಲ ಬರ್ತದೆ. ನಮ್ಮ ಕರ್ನಾಟಕದಲ್ಲಿ ಎಂಥ ಕೋರ್ಸ್ ಉಂಟಾ? ಉಂಟು, ಖಂಡಿತವಾಗಿ ಉಂಟು. ನಾನು ಯಾವ ಕೋರ್ಸ್ ಉಂಟು, ಯಾವುದನ್ನು ನೀವು ನೋಡಬೇಕು, ರೆಫರ್ ಮಾಡಬೇಕಂತ ನಾನೇನು ಮಾಡ್ತೀನಿ ಅಂದರೆ ಮುಂದಿನ ವೀಡಿಯೋದಲ್ಲಿ ಮಾಡ್ತೀನಿ. ನಿಮಗೆ ಏನು ಮಾಡ್ತೀನಿ ಅಂದರೆ ಡೀಟೇಲ್ಸ್ ಆಗಿ ಹೇಳಿಕೊಡ್ತೀನಿ. ಸೊ ಈ ಒಂದು ವೀಡಿಯೋ ನೋಡೋದಕ್ಕಾಗಿ thank you so much. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.